ಹಳೆ ಕಾಮಗಾರಿಗೆ ಹೊಸ ರೂಪ ನೀಡಿದ್ದು, ನಾಲೆಯ ಮೇಲ್ಸೇತುವೆ ಕುಸಿದು ಬಿದ್ದಿದೆ. ಗುತ್ತಿಗೆದಾರ ಮತ್ತು ಇಂಜಿನಿಯರ್ ಕಳಪೆ ಕಾಮಗಾರಿಯ ಬಣ್ಣ ಬಯಲಾಗಿದೆ. ಗುತ್ತಿಗೆದಾರ ಹಾಗೂ ಇಂಜಿನಿಯರ್ ವಿರುದ್ಧ ನಂಜನಗೂಡಿನಲ್ಲಿ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಿರ್ಮಾಣವಾದ ಕೆಲವೇ ದಿನಗಳಲ್ಲಿ ನಾಲೆಯ ಮೇಲ್ಸೇತುವೆ ಕುಸಿತಗೊಂಡಿರುವ ಘಟನೆ ನಂಜನಗೂಡಿನ ಕೊರೆಹುಂಡಿ ಬಳಿ ನಡೆದಿದೆ. ಕೊರೆಹುಂಡಿ ಬಳಿ ಕಬಿನಿ ಬಲದಂಡೆ ನಾಲೆಯ ತೋಳ್ಗಾಲುವೆ ಹಾದು ಹೋಗಿದೆ. ಸಾರ್ವಜನಿಕರ ಅನುಕೂಲಕ್ಕೆ ತೋಳುಗಾಲುವೆ ಮೇಲ್ಸೇತುವೆ ನಿರ್ಮಾಣ ಮಾಡಲಾಗಿತ್ತು. ಕೆಲವೇ ದಿನಗಳ ಹಿಂದೆ ನಿರ್ಮಿಸಿರುವ ಸೇತುವೆ ಕುಸಿತಗೊಂಡಿದ್ದು, ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸ್ಥಳಕ್ಕೆ ನೀರಾವರಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಮಧುಸೂದನ್ ಭೇಟಿ ನೀಡಿದ್ದು, ಗ್ರಾಮಸ್ಥರಿಂದ ತರಾಟೆ ತೆಗೆದುಕೊಳ್ಳಲಾಗಿದೆ. ಈ ವೇಳೆ ಕೂಡಲೇ ಗುತ್ತಿಗೆದಾರನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಲಾಗಿದೆ.
ನೋಡಿ, ಇದು ನಂಜನಗೂಡು ತಾಲೂಕು ಕೊರೆಹುಂಡಿ ಗ್ರಾಮ. ಇದು ಸೇತುವೆ ಕುಸಿತೋಗಿದೆ. ರೈತ ಸಂಘದ ಅಧ್ಯಕ್ಷರಾದ ರವಿ ಅವರು ಇಲ್ಲಿ ಬಂದಿದ್ದಾರೆ.
ಇಲ್ಲ, ನಾನು ರವಿ, ನಾನು ಬಂದಿದ್ದೀನಿ ಇವತ್ತು. ಕೊರವಂಡಿ ಗ್ರಾಮ ನಮ್ಮ ರೈತರಿಗೆ ಭಾಳ ಸಮಸ್ಯೆ ಆಗ್ಬಿಟ್ಟೈತೆ. ಇವಾಗ ಗೊತ್ತಾಯ್ತು, ಒಂದು ಅರ್ಧ ಗಂಟೆಯಲ್ಲಿ ಸೇತುವೆ ಕುಸ್ತೋಗ್ಬಿಟ್ಟಿದೆ. ಒಂದು ತಿಂಗಳಿಂದ 2 ತಿಂಗಳಿಂದ ಕಾಮಗಾರಿ ಮಾಡ್ತೀವಿ ಅಂದ್ಬಿಟ್ಟು ನಂಜನಗೂಡು ಯಾರೋ ಇಂಜಿನಿಯರು ಕಾಂಟ್ರಾಕ್ಟರ್ಗಳು ಈ ಥರ ಮಾಡ್ಕುಣ್ಸವ್ರೆ. ಈಗ ನಾಟಿ ಹಾಕವ್ರೆ, ಈಗ ಜನ ಈಗ ಒಟ್ಟುಯ್ತವ್ರೆ, ಈಗ ರೈತರುಗಳು ನೀರಿಲ್ಲ. ಇದಕ್ಕೆ ಹೇಳ್ತೀನಿ, ರೈತ ಸಂಘದಿಂದ ಬೇಗ ಪರಿಹಾರ ಕೊಟ್ಟರೆ ಒಳ್ಳೇದು. ಇಲ್ಲ ನೀರಾವರಿ ಇಲಾಖೆ ಬಂದು ನಾವು ಸ್ಟ್ರೈಕ್ ಕೂತ್ಕೋಬೇಕಾಯ್ತದೆ. ಇನ್ನು 2 ದಿನದಲ್ಲಿ ಇಲ್ಲ, ಇನ್ನು ಒಂದು 24 ಗಂಟೆ 48 ಗಂಟೆ ಟೈಮಲ್ಲಿ ಇದಕ್ಕೆ ಪರಿಹಾರ ಕೊಡಬೇಕು. ಇಲ್ಲ ಅಂದರೆ ಇದಕ್ಕೆ ಹೋರಾಟ ಮಾಡಿ, ಇದಕ್ಕೆ ರೈತರ ಪರ ಹೋರಾಟ, ಇಡೀ ಕೊರೆಹುಂಡೆ ಗ್ರಾಮಸ್ಥರ ಪರವಾಗಿ ಹೋರಾಟ ಮಾಡಿ ಅವ್ರು ನ್ಯಾಯ ಕೊಡಿಸ್ಬೇಕಾಯ್ತದೆ. ಇದು ಅಧಿಕಾರಿಗಳನ್ನ ತಿಳ್ಕೊಬೇಕು. ಇದನ್ನ ಯಾರು ಈ ಇಂಜಿನಿಯರು ಕಾಂಟ್ರಾಕ್ಟರ್ 1 ತಿಂಗಳಿಂದ 6 ತಿಂಗಳಿಂದ ಕೆಲಸ ಮಾಡ್ತಾವ್ರೆ, ಈ ಕೆಲಸ ಮಾಡಿಸ್ಕೊಂಡ್ಸವ್ರೆ. ಇದು ಇದಕ್ಕೆ ಕೊನೆ ಆಗ್ಬೇಕು, ಇದಕ್ಕೆ ಪರಿಹಾರ ಆಗ್ಬೇಕು. ನೀರು ರೈತರಿಗೆ ಸಲ್ಲಬೇಕು. ಇದು ನೋಡಿ, ನೀರು ವೇಸ್ಟ್ ಆಯ್ತೈತೆ ಇಲ್ಲಿ.
ಇದು ಎರಡು ಕಾಲುವೆ,
ಇದು 2 ಕಾಲುವೆ
ಕೆಳಗಡೆ ಮೇಲೆ.
ತಗೆರಾಜು ಇದು ಒಂಚೂರು.